ಸ್ನೇಹಿತರೆ, ದೇವರು ಸರ್ವವ್ಯಾಪಿ, ಸರ್ವತೋಮುಖಿ, ಎಲ್ಲ ಕಡೆಗಳಲ್ಲೂ ಭಗವಂತನಿದ್ದಾನೆ. ಆದರೆ ಮನೆಯಲ್ಲಿ ನಾವು ದೇವರ ಮನೆಯನ್ನು ನಿರ್ಮಿಸ್ತೀವಿ. ಮನೆಯ ಏಳು ಬೀಳು, ಅಭಿವೃದ್ಧಿ ಎಲ್ಲವೂ ಆ ಮನೆಯ ದೇವರ ಮನೆ ಅಥವಾ ಆ ಮನೆಯ ಸದಸ್ಯರು ದೇವರನ್ನು ನಂಬುವ ವಿಧಾನವನ್ನು ಅವಲಂಬಿಸಿರುತ್ತೆ ಅಲ್ವಾ? ಶಾಸ್ತ್ರದಲ್ಲಿ ಹೇಳಿದಂತೆ ದೇವರ ಮನೆಯನ್ನು ನಿರ್ಮಿಸೋದ್ರಿಂದ ಅಥವಾ ಶಾಸ್ತ್ರದಲ್ಲಿ ಹೇಳಿದ ಹಾಗೆ ದೇವರ ಮನೆಯನ್ನು ಇಟ್ಟುಕೊಳ್ಳೋದ್ರಿಂದ ಆ ಮನೆಯಲ್ಲಿ ಎಂದಿಗೂ ಸಂಪತ್ತಿಗೆ ಕೊರತೆ ಉಂಟಾಗೋದಿಲ್ಲ. ಶಾಸ್ತ್ರದ ಪ್ರಕಾರ ಮನೆಯನ್ನು ನಿರ್ಮಿಸೋದು, ದೇವರ ಮನೆಯನ್ನು ನಿರ್ಮಿಸೋದು ಸದಾಕಾಲ ಆ ಮನೆಯಲ್ಲಿ ಸಂತೋಷ, ಸಮೃದ್ಧಿ ನೆಲೆಯಾಗಿರುವಂತೆ ಮಾಡುತ್ತೆ. ದೇವರ ಮನೆಯನ್ನು ಶಾಸ್ತ್ರದ ಪ್ರಕಾರ ನಿರ್ಮಿಸುವುದಾದರೂ ಹೇಗೆ? ಯಾವ ದಿಕ್ಕಿನಲ್ಲಿ ದೇವರ ಮನೆಯನ್ನು ನಿರ್ಮಿಸಬೇಕು? ಹೀಗೆ ಹಲವಾರು ಪ್ರಶ್ನೆಗಳಿರುತ್ತೆ. ಆದರೆ ಮನೆಯಲ್ಲಿ ದೇವರ ಕೋಣೆಯನ್ನು ಮಾತ್ರ ಪೂರ್ವ ಉತ್ತರದ ಮೂಲೆ ಅಂದರೆ ಈಶಾನ್ಯ ದಿಕ್ಕಿನಲ್ಲಿ ನಿರ್ಮಿಸುವುದು ತುಂಬಾ ಒಳ್ಳೆಯದು. ಪೂಜಾ ಸ್ಥಳವನ್ನು ಹಗುರವಾಗಿ ಇರುವಂತೆ ನಿರ್ಮಿಸಬೇಕು. ಹಾಗಾದರೆ ಬನ್ನಿ, ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ವಾಸ್ತುಶಾಸ್ತ್ರದ ಪ್ರಕಾರ ದೇವರ ಮನೆಯನ್ನು ಹೇಗೆ ನಿರ್ಮಿಸಬೇಕು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಕೆಲವರು ಅವರ ಮನೆಯಲ್ಲಿ ದೇವರ ವಿಗ್ರಹಗಳಿಲ್ಲ, ಆದ್ದರಿಂದ ದೇವರ ಪೂಜೆ ಮಾಡುವ ಅವಶ್ಯಕತೆ ಇಲ್ಲ ಅಂತ ಹೇಳ್ಬೋದು. ಆದರೆ ದೇವರ ವಿಗ್ರಹಗಳು ಇಲ್ಲದೆ ಹೋದರೂ ಮನೆಯಲ್ಲಿ ದಿನನಿತ್ಯ ಬಳಸುವ ಹಲವಾರು ವಸ್ತುಗಳಿರುತ್ತೆ. ಈ ವಸ್ತುಗಳನ್ನು ನಮ್ಮ ಹಿಂದೂ ಧರ್ಮದಲ್ಲಿ ದೇವರಿಗೆ ಸಮಾನವಾದವು ಅಥವಾ ದೇವರ ಪ್ರತಿರೂಪ ಅಂತ ಹೇಳ್ತೀವಿ. ಗ್ರಹಗಳನ್ನು ದೇವರುಗಳ ಪ್ರತಿನಿಧಿಗಳು ಅಂತ ಕರಿತೀವಿ. ಕಾರಣ ಅಂದರೆ ಜನ್ಮ ಕುಂಡಲಿಯಲ್ಲಿರುವ ದೋಷಪೂರಿತ ಗ್ರಹಗಳನ್ನು ತಿಳಿದು ಅವುಗಳಿಂದ ದೊರೆಯುವ ಕೆಟ್ಟ ಫಲಗಳಿಂದ ದೂರವಾಗಿರಬೇಕು. ಇದಕ್ಕಾಗಿ ದೇವರ ಪೂಜೆಯನ್ನು ಮಾಡಬೇಕು ಅಥವಾ ದಾನ ಧರ್ಮಗಳಿಂದಲೂ ಸಾಧ್ಯವಾಗುತ್ತೆ. ಇದನ್ನು ಸಹ ಪರೋಕ್ಷವಾಗಿ ದೇವರಿಗೆ ಅರ್ಪಿಸೋದು. ಸ್ನೇಹಿತರೆ, ದಿನನಿತ್ಯ ನಾವು ಬಳಸುವ ನೀರನ್ನು ಗಂಗೆಗೆ ಹೋಲಿಸ್ತೀವಿ. ಆಹಾರ ತಯಾರಿಸಲು ಬೇಕಾದ ಅಕ್ಕಿ, ಬೇಳೆ ಮುಂತಾದವುಗಳನ್ನು ತಾಯಿ ಅನ್ನಪೂರ್ಣೇಶ್ವರಿಗೆ ಹೋಲಿಸುತ್ತೇವೆ. ಪ್ರತಿನಿತ್ಯ ನಮಗೆ ಅಗತ್ಯವಿರುವ ಹಣವನ್ನು ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ಪುಸ್ತಕಗಳನ್ನು ಮತ್ತು ದಿನಪತ್ರಿಕೆಗಳನ್ನು ಸಹ ಸರಸ್ವತಿ ಮಾತೆಗೆ ಹೋಲಿಕೆ ಮಾಡ್ತೀವಿ. ಆದ್ದರಿಂದ ನಮ್ಮ ಮನೆಯಲ್ಲಿ ದೇವರ ವಿಗ್ರಹಗಳು ಇಲ್ಲದೆ ಹೋದರೂ ಅದಕ್ಕೆ ಸಮಾನವಾದ ವಸ್ತುಗಳು ಇರುತ್ತೆ. ಇವುಗಳನ್ನು ಸರಿಯಾದ ರೀತಿಯಲ್ಲಿ ಬಳಸೋದ್ರಿಂದ, ಸರಿಯಾದ ಸ್ಥಳಗಳಲ್ಲಿ ಶೇಖರಣೆ ಮಾಡೋದ್ರಿಂದ ವಾಸ್ತುದೋಷದಿಂದ ಮುಕ್ತರಾಗಬಹುದು. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಮನೆಯಲ್ಲಿ ದೇವರ ಮನೆಯನ್ನು ಯಾವ ದಿಕ್ಕಿನಲ್ಲಿ ಸ್ಥಾಪಿಸಬೇಕು? ದೇವರನ್ನು ಯಾವುದೇ ದಿಕ್ಕಿನಲ್ಲಿ ಇಡಬಹುದು. ಕಾರಣ ಅಂದರೆ ದೇವರು ಸರ್ವತೋಮುಖಿ. ಆದರೆ ಪೂಜಾ ಗೃಹವನ್ನು ಮಾತ್ರ ಪೂರ್ವ ಉತ್ತರದ ಮೂಲೆ ಅಂದರೆ ಈಶಾನ್ಯ ದಿಕ್ಕಿನಲ್ಲಿ ನಿರ್ಮಿಸೋದು ತುಂಬಾ ಒಳ್ಳೆಯದು. ಆದರೆ ಪೂಜಾ ಸ್ಥಳವನ್ನು ಹಗುರವಾಗಿರುವಂತೆ ನೋಡ್ಕೋಬೇಕು. ಅನಿವಾರ್ಯವಾಗಿ ಪೂಜಾ ಸ್ಥಳವನ್ನು ಮನೆಯ ಬೇರೆ ಸ್ಥಳಗಳಲ್ಲಿ ನಿರ್ಮಿಸಿದ್ದರೆ ನಾವು ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಮುಖವನ್ನು ಮಾಡಿ ಕುಳಿತು ಪೂಜೆ ಮಾಡುವಂತೆ ಅನುಕೂಲವಾಗುವಂತೆ ಮಾಡ್ಕೋಬೇಕು. ಪೂಜಾ ಸ್ಥಳವನ್ನು ಪೂರ್ವ ದಿಕ್ಕಿನ ಗೋಡೆಯಲ್ಲಿನ ಮಧ್ಯಭಾಗದಲ್ಲಿ ಸಹ ನಿರ್ಮಿಸಬಹುದು. ಆದರೆ ಆಗ್ನೇಯ ಮೂಲೆಯಲ್ಲಿ ಪೂಜಾ ಗೃಹವನ್ನು ನಿರ್ಮಿಸಬಾರ್ದು. ಮನೆಯಲ್ಲಿ ನೀರನ್ನು ಶೇಖರಿಸಿಡಬಹುದು. ಆದರೆ ಪೂಜಾ ಕೋಣೆಯಲ್ಲಿ ನೀವು ನೆಲದ ಮೇಲೆ ನಿಂತುಕೊಳ್ಳಬಾರದು. ಪೂಜಾ ಕೋಣೆಯಲ್ಲಿ ಧೂಳು ಇರದಂತೆ ನೋಡಿಕೊಳ್ಬೇಕು. ಮುಖ್ಯವಾಗಿ ಪೂಜಾ ಸ್ಥಳದಲ್ಲಿ ಮತ್ತು ಪೂಜಾ ಸ್ಥಳದ ಅಕ್ಕಪಕ್ಕಗಳಲ್ಲಿ ಜೇಡರ ಬಲೆ ಇರಬಾರ್ದು. ಪೂಜಾ ಗೃಹಕ್ಕೆ ಬಾಗಿಲುಗಳಿದ್ದರೆ ಅದನ್ನು ಸದಾಕಾಲ ಮುಚ್ಚಿರಬಾರ್ದು. ಪೂಜಾ ಗೃಹದಲ್ಲಿ ಅಲಂಕಾರಿಕ ದೀಪಗಳಿದ್ದರೆ ಎಣ್ಣೆ ಅಥವಾ ತುಪ್ಪದ ದೀಪವನ್ನು ಹಚ್ಚಿಡೋದನ್ನು ಮರಿಬಾರ್ದು. ಇನ್ನು ಸ್ನೇಹಿತರೆ, ಪೂಜಾ ಕೋಣೆಯನ್ನು ಮನೆಯ ಹಿರಿಯರ ಎದೆಯ ಮಟ್ಟಕ್ಕೆ ಇರುವಂತೆ ನಿರ್ಮಿಸೋದು ಒಳ್ಳೆಯದು ಅಂತಾರೆ. ಮನೆಯಲ್ಲಿನ ಪೂಜಾ ಗೃಹಕ್ಕೆ ಕಬ್ಬಿಣದ ಬಾಗಿಲುಗಳನ್ನು ಹಾಕಬಾರ್ದು. ಪೂಜಾ ಗೃಹದ ಎಡಗಡೆಯ ಮೂಲೆಯಲ್ಲಿ ತೂಕವಿರುವ ಪದಾರ್ಥವನ್ನು ಇಡಬಾರ್ದು. ಪೂಜಾ ಸಾಮಗ್ರಿಗಳನ್ನು ಮತ್ತು ಪೂಜೆಗೆ ಬಳಸುವ ಪದಾರ್ಥಗಳನ್ನು ಪೂಜಾ ಮನೆಯ ಎಡಭಾಗದಲ್ಲಿ ಇಡೋದು ಒಳ್ಳೆಯದು. ಪೂಜೆಯನ್ನು ಮಾಡುವ ಮುನ್ನ ದೇವರುಗಳನ್ನು ಕದಲಿಸಬೇಕು. ಪೂಜಾಗೃಹದ ಮೇಲ್ಭಾಗದಲ್ಲಿ ಬಟ್ಟೆಗಳನ್ನು ಅಥವಾ ತಯಾರಿಸಿದ ಆಹಾರವನ್ನು ಇಡಬಾರ್ದು. ಮನೆಯಲ್ಲಿ ಪೂಜಿಸುವ ದೇವರ ವಿಗ್ರಹಗಳು ನಮ್ಮ ಹೆಬ್ಬೆರಳಿಗಿಂತ ಉದ್ದವಾಗಿರಬಾರ್ದು. ಬೇರೆಯವರಿಂದ ದಾನವಾಗಿ ಅಥವಾ ಕಾಣಿಕೆಯಾಗಿ ಪಡೆದ ದೇವರ ವಿಗ್ರಹಗಳನ್ನು ಪೂಜಿಸಬಹುದು. ಆದರೆ ದೇವಾಲಯಗಳಿಂದ ವಿಗ್ರಹವನ್ನು ತಂದು ಪೂಜಿಸೋದು ಶ್ರೇಯಸ್ಕರವಲ್ಲ. ಬೆಳಗಿನ ವೇಳೆ ಮತ್ತು ಸಂಜೆ ವೇಳೆಯಲ್ಲಿ ದೇವರ ಮನೆ ಅಡ್ಡಲಾಗಿ ಮಲಗಬಾರದು. ಪೂಜಾಗೃಹಕ್ಕೆ ಕಾಲು ತೋರಿಸಿ ಮಲಗಬಾರದು. ಸೂರ್ಯನ ಬೆಳಕು ನೇರವಾಗಿ ಪೂಜಾ ಮನೆಯ ಮೇಲೆ, ಪೂಜಾ ಕೋಣೆಯ ಒಳಗೆ ಅಥವಾ ದೇವರುಗಳ ಮೇಲೆ ತುಂಬಾ ಬೀಳೋದು ತುಂಬಾ ಒಳ್ಳೆಯದು. ಆದರೆ ಕನ್ನಡಿಯ ಸಹಾಯದಿಂದ ಬೆಳಕು ಬೀಳುವಂತೆ ಮಾಡಬಾರದು. ಪೂಜಾ ಗೃಹದಲ್ಲಿ ಯಾವುದೇ ದಿಕ್ಕಿನಲ್ಲಿಯೂ ಕನ್ನಡಿಗಳನ್ನು ಇಡಬೇಡಿ. ಅದೇ ರೀತಿ ಪೂಜೆಗಾಗಿ ಕುಳಿತು ಕನ್ನಡಿಯನ್ನು ನೋಡಿಕೊಂಡು ಹಣೆಗೆ ಕುಂಕುಮ ಅಥವಾ ವಿಭೂತಿಯನ್ನು ಧರಿಸಬಾರ್ದು. ನಾವು ಮನೆಯಲ್ಲಿ ದೇವರ ಕೋಣೆಯನ್ನು ನಿರ್ಮಿಸಿದಾಗ ಶಾಸ್ತ್ರದಲ್ಲಿನ ನಿಯಮಗಳನ್ನು ಎಷ್ಟು ಪಾಲಿಸ್ತೇವೋ ಅಷ್ಟೇ ವಾಸ್ತುಶಾಸ್ತ್ರದ ನಿಯಮಗಳನ್ನು ಪಾಲಿಸಬೇಕು. ಶಾಸ್ತ್ರದ ಪ್ರಕಾರ ದೇವರ ಕೋಣೆಯನ್ನು ನಾವು ಸರಿಯಾದ ಸ್ಥಳದಲ್ಲಿ ಸರಿಯಾದ ದಿಕ್ಕಿನಲ್ಲಿ ನಿರ್ಮಿಸೋದು ತುಂಬಾ ಮುಖ್ಯ. ದೇವರ ಕೋಣೆಯ ಬಾಗಿಲು ಪೂರ್ವ ದಿಕ್ಕಿಗೆ ಇದ್ದರೆ ಶುಭ. ಈ ದಿಕ್ಕಿನಲ್ಲಿ ನೀವು ದೇವರ ಕೋಣೆಯನ್ನು ನಿರ್ಮಿಸೋದ್ರಿಂದ ನಿಮ್ಮ ಮನೆಯಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಶಾಂತಿ ನೆಲೆಯಾಗುತ್ತೆ. ನೀವು ಯಾವ ಸ್ಥಳದಲ್ಲಿ ದೇವರ ಕೋಣೆಯನ್ನು ಮಾಡಬೇಕು ಅಂದ್ಕೊಂಡಿದ್ದೀರೋ ಆ ಸ್ಥಳದಲ್ಲಿ ಸ್ನಾನಗೃಹವಾಗಿರ್ಬೋದು ಅಥವಾ ಮಲಗುವ ಕೋಣೆಯಾಗಿರ್ಬೋದು ಇರಬಾರ್ದು. ಸ್ನಾನಗೃಹದ ಬಳಿ ಅಥವಾ ಮಲಗುವ ಕೋಣೆಯ ಬಳಿ ದೇವರ ಕೋಣೆಯನ್ನು ನಿರ್ಮಿಸೋದ್ರಿಂದ ಜೀವನದಲ್ಲಿ ನಕಾರಾತ್ಮಕ ಪರಿಣಾಮ ಬೀರುತ್ತೆ. ಅದೇ ರೀತಿ ನಾವು ನಿರ್ಮಿಸಿದ ದೇವರ ಮನೆಗೆ ಚೆನ್ನಾಗಿ ಗಾಳಿ ಮತ್ತು ಬೆಳಕು ಬಂದರೆ ಶುಭವಾಗುತ್ತೆ. ಇದರೊಂದಿಗೆ ದೇವರ ಮನೆಯನ್ನು ಯಾವಾಗಲೂ ಸ್ವಚ್ಛವಾಗಿಟ್ಟುಕೊಳ್ಳಿ.
ದೇವರ ಕೋಣೆಯ ಗೋಡೆಗೆ ನೀವು ಬಿಳಿ ಬಣ್ಣ ಅಥವಾ ಕೆನೆ ಬಣ್ಣ, ಇಲ್ಲದಿದ್ದರೆ ತಿಳಿ ಹಳದಿ ಬಣ್ಣದ ಪೇಂಟನ್ನು ಹಾಕಬೇಕು. ಇತರ ಬಣ್ಣಗಳನ್ನು ನೀವು ದೇವರ ಕೋಣೆಗೆ ಬಳಸಬಾರದು. ಮನೆಯ ಪೂಜಾ ಕೋಣೆಯಲ್ಲಿ ಮಂಗಳ ಕಲಶ ಮತ್ತು ಗಂಗಾಜಲವನ್ನು ಇಡೋದು ತುಂಬಾ ಮಂಗಳಕರ. ಹೀಗೆ ಪೂಜಾ ಮನೆಯನ್ನು ನಿರ್ಮಿಸುವಾಗ ಸರಿಯಾದ ದಿಕ್ಕು ಮತ್ತು ಸರಿಯಾದ ಸ್ಥಳವನ್ನು ನೋಡಿಕೊಂಡು ನಾವು ಪೂಜಾ ಮನೆಯನ್ನು ನಿರ್ಮಿಸಬೇಕಾಗುತ್ತೆ. ದೇವರು ಸರ್ವತೋಮುಖಿ. ಆದರೆ ಮನೆಯಲ್ಲಿ ನಿರ್ಮಿಸುವಾಗ ದೇವರ ಮನೆಯನ್ನು ಸರಿಯಾದ ದಿಕ್ಕಿನಲ್ಲಿ ನಿರ್ಮಿಸಿದಾಗ ಸರಿಯಾದ ಜೀವನದ ಏಳಿಗೆಯನ್ನು ಕಂಡುಕೊಳ್ಬಹುದು. ಪೂಜಾ ಸ್ಥಳವನ್ನು ಹಗುರವಾಗಿ ನಿರ್ಮಿಸಬೇಕು. ಅಂದರೆ ಪೂಜಾ ರೂಮಿನ ಮೇಲ್ಭಾಗದಲ್ಲಿ ಯಾವುದೇ ರೀತಿಯ ವಸ್ತುವನ್ನಾಗಲಿ ಅಥವಾ ಮೆಟ್ಟಿಲುಗಳು ಬರುವಂತಾಗಲಿ ಯಾವ ರೀತಿಯೂ ಕಟ್ಟಬಾರದು. ಹೀಗೆ ಹಲವು ರೀತಿಯಲ್ಲಿ ಪೂಜಾ ಮನೆಯನ್ನು ನಿರ್ಮಿಸುವಾಗ ಶಾಸ್ತ್ರದಲ್ಲಿ ಹೇಳಿರುವಂತೆ ನಿಯಮಗಳನ್ನು ಪಾಲಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.